ರಾಜ್ಯದಾದ್ಯಂತ ಡೆವಿಲ್ ಸಿನಿಮಾದ ಅಬ್ಬರ ಶುರುವಾಗಿದೆ. ದರ್ಶನ್ ಅಭಿನಯದ ಡೆವಿಲ್ ಸಿನಿಮಾ ರಿಲೀಸ್. ಪಟಾಕಿ ಸಿಡಿಸಿ ಥಿಯೇಟರ್ನ ಬಳಿ ಸೆಲೆಬ್ರಿಟಿಗಳ ಸಂಭ್ರಮ. ಡೆವಿಲ್ ನೋಡುವುದಕ್ಕೆ ಮುಗಿಬಿದ್ಬಿಟ್ಟಿದ್ದಾರೆ ದರ್ಶನ್ ಅಭಿಮಾನಿಗಳು. ದರ್ಶನ್ ಪರ ಘೋಷಣೆ ಕೂಗ್ತಾ ಇರುವಂತಹ ಅಭಿಮಾನಿಗಳು. 300ಕ್ಕೂ ಹೆಚ್ಚು ಥಿಯೇಟರ್ಗಳಲ್ಲಿ ಡೆವಿಲ್ ರಿಲೀಸ್. ದರ್ಶನ್ ಹೊಸ ಲುಕ್ ಅನ್ನ ಕಣ್ತುಂಬಿಕೊಂಡಿದ್ದಾರೆ ಫ್ಯಾನ್ಸ್. ಪ್ರಕಾಶ್ ವೀರ್ ನಿರ್ದೇಶನದ ಡೆವಿಲ್ ಸಿನಿಮಾ ದರ್ಶನ್ಗೆ ಜೋಡಿಯಾಗಿ ಕಾಣಿಸಿಕೊಂಡಿರುವಂತಹ ನಟಿ ರಚನಾ ರಾಯ್. ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸುತ್ತಿದ್ದಾರೆ ಫ್ಯಾನ್ಸ್. ದರ್ಶನ್ ಕಟೌಟ್ಗೆ ಅಭಿಮಾನಿಗಳಿಂದ ಹಾಲಿನ ಅಭಿಷೇಕವನ್ನ ಮಾಡಲಾಗಿದೆ. ದರ್ಶನ್ ಅಭಿಮಾನಿಗಳಿಗೆ ಇದೊಂದು ಸಂಭ್ರಮ ಬೇಕಿತ್ತು. ಬಹಳ ನಿರೀಕ್ಷೆಯಲ್ಲಿದ್ರು, ಇದೊಂದು ಸೆಲೆಬ್ರೇಷನ್ಗಾಗಿ ಕಾಯ್ಕೊಂಡು ಕೂತಿದ್ರು. ಯಾಕಂದ್ರೆ ಆಫ್ಟರ್ ಕಾಟೇರ, ಕ್ರಾಂತಿ ಇದೆಲ್ಲ ಆದಮೇಲೆ ದರ್ಶನ್ ಸಿನಿಮಾ ಯಾವಾಗ ಬರುತ್ತೆ ಅನ್ನೋದೊಂದು ಕ್ರೇಜ್ ಆದ್ರೆ, ಇನ್ನೊಂದು ಕಡೆಯಲ್ಲಿ ಒಂದಷ್ಟು ಸಮಸ್ಯೆಗಳು ಎದುರಾಗಿದ್ವಲ್ಲ, ಹಾಗಾಗಿ ಬರಲಿ ಸಿನಿಮಾ, ಜಾತ್ರೆ ಮಾಡ್ತೀವಿ, ಹಬ್ಬ ಮಾಡ್ತೀವಿ ಅಂತ ತುದಿಗಾಲಲ್ಲಿ ನಿಂತಿದ್ರು. ನಿನ್ನೆಯಿಂದಲೇ ಶುರು ಆಗಿತ್ತು ಕೌಂಟ್ ಡೌನ್. ಇನ್ನೇನ್ ಥಿಯೇಟರ್ಗೆ ಹೋಗೋದು ಒಂದೇ ಬಾಕಿ ಅಂತ ತುದಿಗಾಲಲ್ಲಿ ನಿಂತಿದ್ರು. ಅದರಂತೆಯೇ ಇವತ್ತು ಸಿನಿಮಾ ರಿಲೀಸ್. ಮಧ್ಯರಾತ್ರಿಯಿಂದಲೇ ಸೆಲೆಬ್ರೇಷನ್ ಶುರುವಾಗಿದೆ. ಎಲ್ಲ ಕಡೆಯಲ್ಲೂ ಸಂಭ್ರಮ ಸಡಗರ. ಎಲ್ಲ ಕಡೆಯಲ್ಲೂ ರಾಜ್ಯದ ಎಲ್ಲೆಲ್ಲಿ ಸಿನಿಮಾ ರಿಲೀಸ್ ಆಗಿದೆಯೋ ಅಲ್ಲೆಲ್ಲವೂ ಕೂಡ ಹುಚ್ಚೆದ್ದು ಕುಣಿತಿದ್ದಾರೆ ಅಭಿಮಾನಿಗಳು. ಡೆವಿಲ್ ದರ್ಶನ ಮಾಡಿಕೊಂಡು ಸಂಭ್ರಮಿಸ್ತಾ ಇದ್ದಾರೆ, ಸಡಗರಿಸ್ತಾ ಇದ್ದಾರೆ. ಈ ಸಿನಿಮಾದಲ್ಲಿ ದರ್ಶನ್ ಸ್ವಲ್ಪ ಹೊಸ ಲುಕ್ನಲ್ಲಿ ಕಾಣಿಸ್ಕೊಂಡಿದ್ದಾರೆ. ಬೇರೆ ಸಿನಿಮಾಗಳಿಗೆ ರೀಸೆಂಟ್ ಆಗಿ ಕಾಣಿಸ್ಕೊಂಡಂಥ ಪಾತ್ರಗಳಿಗೂ ಇಲ್ಲಿಗೂ ಒಂದು ಸ್ವಲ್ಪ ವ್ಯತ್ಯಾಸ ಇದೆ. ಸ್ವಲ್ಪ ಬೇರೆ ಲುಕ್ನಲ್ಲಿ ಕಾಣಿಸ್ಕೊಂಡಿದ್ದಾರೆ. ಆ ಲುಕ್ಕಿಗೆ ಫ್ಯಾನ್ಸ್ ಫಿದಾ ಆಗ್ಬಿಟ್ಟಿದ್ದಾರೆ. ಸೊ ತೆರೆಯ ಮೇಲೆ ಕಣ್ತುಂಬಿಕೊಳ್ಳೋದಕ್ಕೆ ಅಭಿಮಾನಿಗಳು ರಾತ್ರಿಯಿಂದಲೇ ಸಜ್ಜಾಗಿದ್ರು. ಸುಮಾರು 15 ದಿನದ ತಯಾರಿ ಅಭಿಮಾನಿಗಳು ದರ್ಶನನ್ನ ನೋಡಬೇಕು ಅಂತ. ಸೊ ಈ ಸಂದರ್ಭದಲ್ಲಿ ದರ್ಶನನ್ನ ಹೊತ್ತು ಮೆರೆಸಬೇಕು ಅನ್ನೋದೊಂದು ಖುಷಿ ಇದ್ರೂ ಕೂಡ, ಎಲ್ಲ ನನ್ನ ಕೆಲಸ ಮುಗ್ದಿದೆ, ಇನ್ನು ನಿಮ್ಮ ಕೆಲಸ ನಿಮ್ಮ ಹೆಗಲಿಗೆ ಹಾಕ್ತಾ ಇದ್ದೀನಿ ಅಂತ ದರ್ಶನ್ ಪತ್ರ ಬೇರೆ ಬರ್ದಿದ್ರಲ್ಲ. ಸೊ ಆ ಕಾರಣಕ್ಕಾಗಿ ಇದೀಗ ಅವರ ಅಭಿಮಾನಿಗಳು ಸಂಭ್ರಮಿಸ್ತಾ ಇದ್ದಾರೆ. ಎಲ್ಲ ಶೋ ಫುಲ್ ಆಗಿರುವಂಥದ್ದು, ಎಲ್ಲ ಕಡೆಯಲ್ಲೂ ಕೂಡ ಕುಣಿತ, ಶಿಳ್ಳೆ, ಚಪ್ಪಾಳೆ ಎಲ್ಲವೂ ಕೂಡ ಇದೆ. ಥಿಯೇಟರ್ನ ಒಳಗಿನ ವಿಜುವಲ್ಸ್ ಅನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಾ, ಯಾವ ಮಟ್ಟಿಗೆ ಕ್ರೇಜ್ ಇದೆ ಅನ್ನೋದು. ಸೊ ಈ ಸಿನಿಮಾಗಾಗಿ ಕಾಯ್ಕೊಂಡು ಕೂತಿದ್ರು ನಾನಾ ಕಾರಣಕ್ಕಾಗಿ. ಓನ್ಲಿ ಫಾರ್ ಸಿನಿಮಾ, ಕತೆಗೋಸ್ಕರ ಮಾತ್ರ ಅಲ್ಲ, ಹಲವು ರೀಸನ್ಸ್ಗಳು. ಡೆವಿಲ್ ನೋಡ್ಲೇಬೇಕು, ಫಸ್ಟ್ ಡೇನೆ ನೋಡ್ತೀವಿ ಅನ್ನುವಂಥದ್ದು. ಸೊ ಅದರಂತೆಯೇ ಸಿನಿಮಾವನ್ನ ವೀಕ್ಷಿಸಿದ್ದಾರೆ, ಸಂಭ್ರಮಿಸಿದ್ದಾರೆ, ಖುಷಿಪಟ್ಟಿದ್ದಾರೆ, ರಿವ್ಯೂ ಹೇಳಿದ್ದಾರೆ. ಹಾಲಿನ ಅಭಿಷೇಕ ಮಾಡ್ತಾ ಇರೋದು ನೀವು ನೋಡ್ತಾ ಇದ್ದೀರ. ಸೊ ದರ್ಶನ್ಗೆ ಹಾಲಿನ ಅಭಿಷೇಕವನ್ನ ಫ್ಯಾನ್ಸ್ ಮಾಡ್ತಾ ಇರೋದು.